ಪುಕ್ಕ ಎಂಬ ಹಳ್ಳಿಯಲ್ಲಿ ಒಂದು ಗುಡಿಸಲಿನಲ್ಲಿ ಒಬ್ಬ ಅಜ್ಜಿ ವಾಸ ಮಾಡ್ತಾ ಇದ್ಲು. ಅಜ್ಜಿಗೆ ಸಾಕು ನಾಯಿ ಮೋಗ್ಲಿ ಮತ್ತು ಮೊಮ್ಮಗ ಸೀನಾ ಜೊತೆಯಾಗಿದ್ದು ಒಬ್ಬರಿಗೊಬ್ಬರು ಆಶ್ರಯವಾಗಿದ್ದರು. ಅಜ್ಜಿಯು ಬಗೆ ಬಗೆಯ ತಿಂಡಿಯನ್ನು ಮಾಡಿ ಅಂಗಡಿಗಳಿಗೆ ಮಾರಿ ಬಂದ ಹಣದಿಂದ ಅವರ ಜೀವನ ನಡೆಯುತ್ತಿತ್ತು. ಸೀನಾ ಮತ್ತು ಮೋಗ್ಲಿ ತುಂಬ ಆತ್ಮೀಯ ಗೆಳೆಯರಾಗಿದ್ದರು. ಅವರಿಬ್ಬರು ಒಬ್ಬರನ್ನು ಬಿಟ್ಟು ಇನ್ನೊಬ್ಬರು ಇರುತ್ತಿರಲಿಲ್ಲ. ಒಂದು ದಿನ ಇಬ್ಬರು ಆಟವಾಡಿ ಸುಸ್ತಾಗಿ ಮಧ್ಯಾಹ್ನದ ಹೊತ್ತು ಮಲಗಿದ್ದರು. ಸೀನಾ ಗಾಢವಾದ ನಿದ್ರೆಯಲ್ಲಿದ್ದನು. ಮೋಗ್ಲಿಯೂ ಮಲಗಿತ್ತು. ಅಜ್ಜಿ ಸಾಮಾನು ತರಲು ಅಂಗಡಿಗೆ ಹೋಗಿದ್ದರು. ಆಗ ಮೋಗ್ಲಿಗೆ ಏನೋ ಶಬ್ದ ಕೇಳಿಸಿತು. ಆ ಕಡೆ ನೋಡಲು ಒಂದು ಹಾವು ಸೀನನ ಕಡೆಗೆ ಸರಸರನೆ ಹೋಗುತ್ತಿತ್ತು. ಕೂಡಲೇ ಮೋಗ್ಲಿ ಒಂದೇ ನೆಗೆತದಲ್ಲಿ ಹಾವನ್ನು ಕಚ್ಚಿ ಸಾಯಿಸಿ ಅದರ ಬಳಿಯೇ ಕುಳಿತಿತ್ತು. ಅಜ್ಜಿ ಬಂದು ನೋಡ್ತಾಳೆ, ಹಾವು ಸೀನಾ ಸೀನಾ ಎಂದು ಒಂದೇ ಸಮನೆ ಕೂಗಿದ್ಲು. ಸೀನಾ ಎದ್ದು ನೋಡಿದ, ತನ್ನ ಬಳಿಯೇ ಹಾವಿದೆ. ಕೂಡಲೇ ಓಡಲು ಶುರು ಮಾಡಿದ. ಮೋಗ್ಲಿ ಮೋಗ್ಲಿ ಬಾ ಈಚೆ ಅಂತ ಕೂಗಿದ. ಮೋಗ್ಲಿ ಅಲ್ಲಿಯೇ ಕುಳಿತಿತ್ತು. ಅಜ್ಜಿ ಹತ್ತಿರದಿಂದ ನೋಡುವಾಗ ಹಾವು ಸತ್ತಿತ್ತು. ಅಜ್ಜಿ ಮೊಮ್ಮಗನನ್ನು, ಹಾವು ಸತ್ತಿದೆ ಬಾ ನೀನು ಅಂತ ಕೂಗಿದ್ಲು. ಮೋಗ್ಲಿಯನ್ನು ನೋಡಿದಳು. ಅದರ ಬಾಯಲ್ಲಿ ರಕ್ತ ಇತ್ತು. ಏನಾಗಿದೆ ಎಂದು ಅರಿತ ಅವಳು, ನೀನು ನನ್ನ ಮೊಮ್ಮಗನ ಜೀವ ಉಳಿಸಿದ್ದಿ ಎಂದು ಮೋಗ್ಲಿಯನ್ನು ತಬ್ಬಿಕೊಂಡ್ಳು. ದಿನಗಳು ಉರುಳಿದಂತೆ ಮೋಗ್ಲಿ ಮತ್ತು ಸೀನಾ ಇನ್ನೂ ಅನ್ಯೋನ್ಯವಾಗಿದ್ದು ಇಬ್ಬರೂ ಆಟ ಆಡ್ತಿದ್ರು. ಚೆಂಡಾಟ, ಐಸ್ಪೈಸ್ ಆಟ, ಉಪ್ಪಿನ ಮೂಟೆ, ಕುಸ್ತಿ, ಕೊಳದಲ್ಲಿ ಈಜಾಟ, ಹೀಗೆ ಥರಥರದ ಆಟಗಳನ್ನು ಆಡುತ್ತಿದ್ರು. ಆದರೆ ಬರುಬರುತ್ತ ಮೊಮ್ಮಗ ಸೀನನು ಮೋಗ್ಲಿಯ ಮೇಲೆ ಸಿಟ್ಟು ಮಾಡಲು ಪ್ರಾರಂಭಿಸಿದನು. ಮೋಗ್ಲಿ ಜೊತೆ ಆಟ ಆಡುವುದು ಕಡಿಮೆ ಮಾಡಿದ. ಮೋಗ್ಲಿ ಹತ್ತಿರ ಹೋದಾಗ ಬೈಯುತ್ತಿದ್ದ. ಮೋಗ್ಲಿ ಸಪ್ಪೆ ಮುಖ ಹಾಕಿ ಕುಳಿತುಕೊಳ್ಳುತ್ತಿತ್ತು. ಅಜ್ಜಿ ಇದನ್ನು ಗಮನಿಸಿದಳು. ಸೀನಾ, ಯಾಕೋ ಏನಾಯಿತು? ಮೋಗ್ಲಿ ಜೊತೆ ಯಾಕೆ ಆಟ ಆಡಲ್ಲ ಎಂದು ಕೇಳಿದಳು. ಸೀನಾ ಉತ್ತರಿಸಲಿಲ್ಲ. ಇನ್ನೂ ಓರೆ ಮುಖ ಮಾಡಿದ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಅಜ್ಜಿ ತಿಂಡಿ ಕರೆಯುವಾಗ ಮೊದಲು ಕರಿದ ತಿಂಡಿಯನ್ನು ಮೋಗ್ಲಿಗೆ ಕೊಡುತ್ತಿದ್ದಳು. ಮೋಗ್ಲಿ ಅದನ್ನು ಕಚ್ಚಿಕೊಂಡು ಕಾಡಿನ ಕಡೆಗೆ ಓಡುತ್ತಿತ್ತು. ಇದನ್ನು ಗಮನಿಸಿದ ಸೀನನಿಗೆ ಸಿಟ್ಟು ಬರುತ್ತಿತ್ತು. ತನ್ನ ಅಜ್ಜಿ ದಿನಾಲು ತಿಂಡಿ ಕರೆಯುವಾಗ ಮೋಗ್ಲಿಗೆ ಮೊದಲು ಕೊಡುತ್ತಾಳೆ, ನಾನು ಮೊಮ್ಮಗ, ನನಗೆ ಮೊದಲು ಕೊಡಬೇಕಲ್ವಾ ಅಂತ ಅಜ್ಜಿ ಮೇಲೇನೂ ಮೋಗ್ಲಿ ಮೇಲೇನೂ ಸಿಟ್ಟು ಮಾಡುತ್ತಿದ್ದ. ಇದು ಅಜ್ಜಿಗೆ ತಿಳಿಯದೇ ಹೋಯಿತು.
ಆದರೆ ಸೀನನಿಗೆ ಒಂದು ಕುತೂಹಲ ಇತ್ತು. ಮೋಗ್ಲಿ ತಿಂಡಿ ಕಚ್ಚಿಕೊಂಡು ದಿನಾಲು ಕಾಡಿನ ಕಡೆಗೆ ಹೋಗುತ್ತಿದ್ದುದನ್ನು ಸೀನ ನೋಡಿದ್ದ. ಅದಕ್ಕಾಗಿ ಅವನು ಒಂದು ದಿನ ಮೋಗ್ಲಿ ಹೋಗುವ ದಾರಿಯಲ್ಲಿ ಮುಂದೆ ಹೋಗಿ ಮರದ ಮೇಲೆ ಕುಳಿತನು. ಆ ದಿನ ಮೋಗ್ಲಿ ಬಾಯಲ್ಲಿ ತಿಂಡಿ ಕಚ್ಚಿಕೊಂಡು ಓಡಿ ಬಂತು. ಇವನನ್ನು ದಾಟಿ ಮುಂದೆ ಹೋಯಿತು. ಸೀನ ಮರದಿಂದ ಇಳಿದು ಅದೇ ದಾರಿಯಲ್ಲಿ ಓಡಿದನು. ಮೋಗ್ಲಿಗಾಗಿ ಕಾಯುತ್ತಿದ್ದ ಬೆಕ್ಕೊಂದು ಅಲ್ಲಿತ್ತು. ಮೋಗ್ಲಿ ತಿಂಡಿಯನ್ನು ಅದಕ್ಕೆ ಕೊಟ್ಟಿತು. ಬೆಕ್ಕು ತಿಂಡಿಯನ್ನು ಕಚ್ಚಿಕೊಂಡು ಓಡಿತು. ಮೋಗ್ಲಿ ಹಿಂತಿರುಗಿ ಮನೆಯ ಕಡೆ ಓಡಿತು. ಸೀನನಿಗೆ ಆಶ್ಚರ್ಯವಾಯಿತು. ಮಾರನೇ ದಿನ ಸೀನನು ಕಾದು ಕುಳಿತನು. ಮೋಗ್ಲಿ ತಿಂಡಿಯನ್ನು ಕಚ್ಚಿ ಓಡಿ ಬಂದಿತು. ಓಡುತ್ತಾ ಮುಂದೆ ಹೋಯಿತು. ಸೀನನು ಅದನ್ನು ಹಿಂಬಾಲಿಸಿಕೊಂಡು ಹೋದನು. ಮೊದಲಿನ ದಿನ ನೋಡಿದ ದೃಶ್ಯವೇ ಮತ್ತೆ ಸೀನನು ನೋಡಿದನು. ಮೋಗ್ಲಿ ಅದಕ್ಕೆ ತಿಂಡಿ ಕೊಟ್ಟು ಕೂಡಲೇ ಮನೆ ಕಡೆಗೆ ಓಡಿತು. ಸೀನನು ಬೆಕ್ಕು ಹೋದ ದಾರಿಗೆ ಹೋದನು. ಬೆಕ್ಕು ಓಡಿ ಹೋಗಿ ಒಂದು ಕಡೆ ನಿಂತಿತು. ಸೀನನು ಮರೆಯಲ್ಲಿ ನಿಂತು ನೋಡಿದನು. ಆ ದೃಶ್ಯ ಕಂಡು ಅವನಿಗೆ ಮಾತು ಬಾರದೇ ಹೋಯಿತು. ಅಲ್ಲಿ ಅಂಗವಿಕಲವಾದ ಒಂದು ಬೆಕ್ಕು ಮತ್ತು ನಾಯಿ ಇತ್ತು. ಅವುಗಳಿಗೆ ಈ ತಿಂಡಿಯನ್ನು ಬೆಕ್ಕು ಕೊಟ್ಟಿತು. ಅವು ಗಬಗಬನೆ ತಿಂದವು. ಸೀನನಿಗೆ ತುಂಬ ದುಃಖ ಬಂತು. ಕೂಡಲೇ ಮನೆಗೆ ಹೋಗಿ ಮೋಗ್ಲಿಯನ್ನು ಗಟ್ಟಿಯಾಗಿ ಅಪ್ಪಿಕೊಂಡನು. ತಾನು ಮೋಗ್ಲಿಯ ಮೇಲೆ ಸಿಟ್ಟು ಮಾಡಬಾರದಿತ್ತು ಎಂದು ಅಂದುಕೊಂಡನು. ಮಾರನೇ ದಿನ ಸೀನನು ಮೋಗ್ಲಿಯನ್ನು ಕರೆದುಕೊಂಡು ಅವರು ಈಜಾಡುವ ಕೊಳದ ಬಳಿ ಹೋದರು. ಸೀನನು 2-3 ಮೀನುಗಳನ್ನು ಆ ಕೊಳದಿಂದ ಹಿಡಿದನು. ಮೀನನ್ನು ಕೈಯಲ್ಲಿ ಹಿಡಿದುಕೊಂಡು ಮೋಗ್ಲಿ ಜೊತೆಗೆ ಆ ಪ್ರಾಣಿಗಳ ಹತ್ತಿರ ಹೋದನು. ಸೀನನು ಆ ಮೀನುಗಳನ್ನು ಅವುಗಳಿಗೆ ನೀಡಿದನು. ಅವುಗಳು ಹೊಟ್ಟೆ ತುಂಬ ತಿಂದವು. ಮೋಗ್ಲಿಯು ಸೀನನಿಗೆ ಕೃತಜ್ಞತೆ ಸಲ್ಲಿಸಿತು. ಇಬ್ಬರು ಓಡಾಡಿಕೊಂಡು ಅಜ್ಜಿಯ ಬಳಿಗೆ ಬಂದರು. ಅಜ್ಜಿ ಕೇಳಿದಳು, ನೀವಿಬ್ಬರು ಎಲ್ಲಿ ಹೋಗಿದ್ದೀರಿ? ಸೀನಾ ನಡೆದದನ್ನೆಲ್ಲ ಹೇಳಿದನು. ಅಜ್ಜಿಗೆ ತುಂಬ ಸಂತೋಷವಾಯಿತು. ಆ ದಿನದಿಂದ ಸ್ವಲ್ಪ ತಿಂಡಿ ಜಾಸ್ತಿನೇ ಕೊಡುತ್ತಿದ್ದಳು. ಹೀಗೆ ದಿನಾಲು ಸೀನಾ ಮತ್ತು ಮೋಗ್ಲಿ ಅಜ್ಜಿ ಕೊಟ್ಟ ತಿಂಡಿ ತೆಗೆದುಕೊಂಡು ಬೆಕ್ಕಿನ ಹತ್ತಿರ ಬಂದು ಅದನ್ನು ಕರೆದುಕೊಂಡು ಆ ಪ್ರಾಣಿಗಳು ಇದ್ದ ಕಡೆ ಹೋಗಿ ತಿಂಡಿ ಕೊಟ್ಟು ಅವುಗಳ ಜೊತೆ ಆಟ ಆಡಿ ಹಿಂತಿರುಗುತ್ತಿದ್ದರು. ಇದರಿಂದ ಆ ಅಂಗವಿಕಲ ಪ್ರಾಣಿಗಳಿಗೆ ಸಂತೋಷವಾಗುತ್ತಿತ್ತು. ಇದೇ ಅವರ ದಿನಚರಿಯಾಯಿತು.
ಪ್ರಿಯ ಕೇಳುಗ ಮಿತ್ರರೇ, ಈ ಕತೆಗಳಲ್ಲಿ ಬರುವ ಸಾರಾಂಶಗಳು ನನ್ನ ಅಲ್ಪ ಶ್ರಮದ ಫಲವು ನಿಮ್ಮ ಮನಸ್ಸಿನ ಮೇಲೆ ಸುಲಭವಾಗಿ ಪರಿಣಾಮ ಬೀರಿ ಭವಿಷ್ಯತ್ತಿನಲ್ಲಿ ಉತ್ತಮ ಸಮಾಜ ರಚನೆಯಾಗಲಿ ಎಂಬುದೇ ನನ್ನ ಉದ್ದೇಶ. ಅದಕ್ಕಾಗಿ ನಿವೃತ್ತಿ ಜೀವನ ನಡೆಸುತ್ತಿರುವ ನನ್ನದೊಂದು ಮನವಿ, ಈ ಯೂಟ್ಯೂಬ್ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಮುಂದುವರಿಸಿ ಕತೆ ಕೇಳೋಣವೇ? ಒಂದು ದಿನ ಸೀನನು ಅಜ್ಜಿಯ ಬಳಿ, ಅಜ್ಜಿ, ಈ ದಿನ ನೀನು ನಮ್ಮ ಜೊತೆಗೆ ಬರಬೇಕು, ನಿನಗೆ ನಮ್ಮ ಫ್ರೆಂಡ್ಸ್ ಪರಿಚಯ ಮಾಡಿಸ್ತೀನಿ ಎಂದನು. ಅದಕ್ಕೊಪ್ಪಿದ ಅಜ್ಜಿ ಸ್ವಲ್ಪ ಹೆಚ್ಚು ತಿಂಡಿ ತೆಗೆದುಕೊಂಡು ಅವುಗಳ ಜೊತೆಗೆ ಹೋದಳು. ಸೀನಾ ಮತ್ತು ಮೋಗ್ಲಿ ಸಂತೋಷದಿಂದ ಕುಣಿಕುಣಿಯುತ್ತಾ ಮುಂದೆ ಮುಂದೆ ಹೋದರು. ಅಲ್ಲಿ ಬೆಕ್ಕು ಕಾಯುತ್ತಿತ್ತು. ಅದನ್ನು ಕರೆದುಕೊಂಡು ಅಂಗವಿಕಲ ಪ್ರಾಣಿ ಇದ್ದಲ್ಲಿಗೆ ಹೋದರು. ಅವುಗಳು ಆತುರದಿಂದ ಕಾಯುತ್ತಿದ್ದವು. ಅಜ್ಜಿ ನೋಡಿದಳು, ಆ ಬೆಕ್ಕು ಮತ್ತು ನಾಯಿ ಮರಿಗೆ ಕಾಲಿಗೆ ಬಲವಿರಲಿಲ್ಲ. ಮೊದಲು ಅಜ್ಜಿಯು ತಿಂಡಿಯನ್ನು ಎಲ್ಲರಿಗೂ ಹಂಚಿಕೊಟ್ಟಳು. ಅನಂತರ ಆ ಪ್ರಾಣಿಗಳ ಕಾಲುಗಳನ್ನು ಸವರಿ ಸೀನನ ಬಳಿ, ನಾವು ಈ ಮರಿಗಳನ್ನು ಮನೆಗೆ ಕೊಂಡೊಯ್ಯೋಣ, ಇವುಗಳಿಗೆ ಔಷಧಿ ಮಾಡಿದರೆ ಗುಣವಾಗುತ್ತವೆ ಎಂದಳು. ಅಜ್ಜಿ, ಈ ಮರಿಗಳನ್ನು ಮಾತ್ರ ಕೊಂಡೊಯ್ದರೆ ಬೆಕ್ಕು ಅನಾಥವಾಗಿ ಬಿಡುತ್ತೆ, ಏನು ಮಾಡೋಣ ಅಂದನು. ಅಜ್ಜಿಯು ಅದನ್ನೂ ಮನೆಗೆ ಕರೆದುಕೊಂಡು ಹೋಗೋಣ ಎಂದರು. ಸೀನನು ಸಂತೋಷದಿಂದ ನಾಯಿ ಮತ್ತು ಬೆಕ್ಕಿನ ಮರಿಯನ್ನು ಹಿಡಿದುಕೊಂಡು ಎಲ್ಲರೂ ಮನೆಗೆ ಹೋದರು. ಅಜ್ಜಿಯು ಕೂಡಲೇ ಕೆಲವೊಂದು ಔಷಧಿ ಗಿಡಗಳ ಚಿಗುರನ್ನು ತಂದು ಎಣ್ಣೆಗೆ ಹಾಕಿ ಕಾಯಿಸಿ ಆರಿಸಿ ಅದನ್ನು ಆ ಮರಿಗಳ ಕಾಲಿಗೆ ಹಚ್ಚಿ ಮಾಲೀಶು ಮಾಡಿದಳು. ಪ್ರತಿದಿನ ಅವುಗಳಿಗೆ ಎಣ್ಣೆ ಹಚ್ಚಿ ಮಾಲೀಶು ಮಾಡಿದರ ಪರಿಣಾಮವಾಗಿ ಕೆಲವೇ ದಿನದಲ್ಲಿ ಆ ಮರಿಗಳು ನಡೆದಾಡಲು ಪ್ರಾರಂಭಿಸಿದವು. ಸೀನ ಮತ್ತು ಮೋಗ್ಲಿಯ ಸಂತೋಷಕ್ಕೆ ಪಾರವೇ ಇಲ್ಲ. ಅವರಿಬ್ಬರೂ ಅಜ್ಜಿಗೆ ಕೃತಜ್ಞತೆ ಸಲ್ಲಿಸಿದರು. ಒಂದು ದಿನ ಸೀನನು ಅಜ್ಜಿಯ ಬಳಿ, ಅಜ್ಜಿ, ಇನ್ನು ನೀನು ಈ ಮೂವರನ್ನು ಕಾಡಿಗೆ ಬಿಡುತ್ತೀಯಾ ಎಂದು ಅಳುವ ಧ್ವನಿಯಲ್ಲಿ ಕೇಳಿದನು. ಆಗ ಅಜ್ಜಿ, ಹೌದು, ಈ ಮೂವರು ಇನ್ನು ಮುಂದೆ ಕಾಡಿಗೆ ಹೋಗಲಿ, ನಾಳೆನೇ ಕಳಿಸ್ತೇನೆ ಎಂದಳು. ಸೀನನು ಅಳುತ್ತಿರುವಾಗ ಮೋಗ್ಲಿಯು ಕುಯಿಂಗುಡುತ್ತಾ ತನ್ನ ಅಸಮ್ಮತಿಯನ್ನು ಸೂಚಿಸಿತು. ಇವರನ್ನು ನೋಡಿ ಆ ಪ್ರಾಣಿಗಳು ದೂರಕ್ಕೆ ಹೋಗಿ ಕುಳಿತವು. ಅವುಗಳಿಗೂ ತಿಳಿಯಿತು, ನಾಳೆಯಿಂದ ನಾವು ಇಲ್ಲಿ ಇವರ ಜೊತೆ ಇರಲಾರೆವು ಎಂದು. ಇವರನ್ನೆಲ್ಲ ನೋಡಿದ ಅಜ್ಜಿಯು ನಗುತ್ತಾ, ನಾನು ತಮಾಷೆ ಮಾಡಿದೆ, ಯಾರು ಎಲ್ಲಿಯೂ ಹೋಗುವುದು ಬೇಡ, ನೀವೆಲ್ಲರೂ ಆಟ ಆಡುತ್ತಾ ಇಲ್ಲಿಯೇ ಇದ್ದು ಬಿಡಿ ಎಂದರು.
ಎಲ್ಲರೂ ಕುಣಿದು ಕುಪ್ಪಳಿಸಿದರು. ಅಜ್ಜಿ ಅಜ್ಜಿ, ಇವುಗಳಿಗೆ ನಾವು ಏನೆಂದು ಕರೆಯೋಣ ಎಂದು ಸೀನನು ಕೇಳಿದಾಗ ಅಜ್ಜಿಯು ದೊಡ್ಡ ಬೆಕ್ಕನ್ನು ತೋರಿಸಿ, ಇದು ಪಿಲಿ, ಚಿಕ್ಕ ಬೆಕ್ಕು ಚಿಲಿ, ನಾಯಿ ಮರಿ ಗಿಲಿ ಎಂದಳು. ಸೀನನು ಚಿಲಿ ಪಿಲಿ ಗಿಲಿ ಎಂದು ಕುಣಿದಾಡುವಾಗ ಮೋಗ್ಲಿಯೂ ಕುಣಿದಾಡಿತು. ಅಂದಿನಿಂದ ಸೀನ, ಮೋಗ್ಲಿ, ಚಿಲಿ, ಪಿಲಿ, ಗಿಲಿ ಒಳ್ಳೆಯ ಫ್ರೆಂಡ್ಸ್ ಆದರು. ಒಂದು ದಿನ ಮೊಮ್ಮಗ ಅಜ್ಜಿ ಹತ್ತಿರ ಕೇಳಿದನು, ಅಜ್ಜಿ, ನಿನಗೆ ಹೆಚ್ಚು ಪ್ರೀತಿ ಯಾರ ಮೇಲೆ? ನನ್ನ ಮೇಲೆಯೇ, ಮೋಗ್ಲಿ ಮೇಲೆಯೇ, ಅಥವಾ ಚಿಲಿ ಪಿಲಿ ಗಿಲಿ ಮೇಲೆಯೇ? ಅಜ್ಜಿ ಹೇಳಿದಳು, ಮೋಗ್ಲಿ ನನ್ನ ಮನೆ ಮಗ. ಮೊಮ್ಮಗನಿಗೆ ತೋರಿಸಿ, ನೀನು ನನ್ನ ಮನೆಯ ಮೊಮ್ಮಗ, ನೀವಿಬ್ಬರೂ ನನ್ನ ಎರಡು ಕಣ್ಣು ಇದ್ದಾಗೆ. ಇನ್ನು ಚಿಲಿ ಪಿಲಿ ಗಿಲಿ ನನ್ನ ಮರಿಮಕ್ಕಳು. ನಿಮಗೆ ಇತರ ಪ್ರಾಣಿಗಳ ಮೇಲೆ ಇರುವ ದಯೆ ನೋಡಿ ನಾನು ಸಂತೋಷ ಪಡುತ್ತೇನೆ ಎಂದು ಹೇಳಿ ಅಜ್ಜಿ ಎಲ್ಲರ ಬೆನ್ನು ಸವರಿದಳು. ಮುಂದುವರಿಸಿ ಅಜ್ಜಿ ಹೇಳಿದಳು, ಸೀನ ಮಗನೇ, ನಾವು ಪ್ರಾಣಿ ಪಕ್ಷಿಗಳ ಬಗ್ಗೆ ಕಾಳಜಿ ಅನುಕಂಪ ತೋರಬೇಕು. ಅವುಗಳಿಗೆ ಹಸಿವು ನೀರಡಿಕೆಯಾದಾಗ ಹೇಳಲು ಬರುವುದಿಲ್ಲ, ಆದರೆ ಗ್ರಹಿಸುವ ಶಕ್ತಿಯನ್ನು ಹೊಂದಿರುತ್ತವೆ. ಬೇಸಿಗೆ ಕಾಲದಲ್ಲಿ ಅವುಗಳಿಗೆ ನೀರು ಸಿಗಲಾರದು. ಅದಕ್ಕಾಗಿ ಸಾಧ್ಯವಾಗುವ ಕಡೆಗಳಲ್ಲಿ ಪಾತ್ರೆಗಳಲ್ಲಿ ಅವುಗಳಿಗೆ ನೀರನ್ನು ಕುಡಿಯಲು ಇಡಬೇಕು. ಅವುಗಳಿಗೆ ಹಸಿವು ನೀರಡಿಕೆಯಾದಾಗ ಹೇಳಲು ಬರುವುದಿಲ್ಲ. ಪ್ರಾಣಿ ಮತ್ತು ಪಕ್ಷಿಗಳು ನಮ್ಮಂತೆ ಈ ಪರಿಸರದ ಒಂದು ಭಾಗವಾಗಿವೆ. ಅವು ನಮಗೆ ಸಂತೋಷವನ್ನು ನೀಡಬಲ್ಲವು. ನಾವು ಅವುಗಳಿಗೆ ತೊಂದರೆ ಕೊಡಬಾರದು, ಅವುಗಳನ್ನು ರಕ್ಷಿಸಿ ಪ್ರೀತಿಸಬೇಕು ಎಂದರು. ಆಗ ಸೀನನು, ಹ್ಞೂ ಅಜ್ಜಿ, ನೀವು ಹೇಳಿದ ಹಾಗೆ ನಾನು ಎಲ್ಲ ಪ್ರಾಣಿ ಪಕ್ಷಿಗಳ ಪ್ರೀತಿ ಮಾಡುತ್ತೇನೆ ಮತ್ತು ಪಾತ್ರೆಗಳಲ್ಲಿ ಅವುಗಳಿಗೆ ನೀರನ್ನು ಇಡುತ್ತೇನೆ. ನನ್ನ ಬೇರೆ ಸ್ನೇಹಿತರಿಗೂ ಹೇಳುತ್ತೇನೆ ಎಂದನು. ಈ ಕಥೆಯ ನೀತಿ, ಪ್ರಾಣಿಗಳ ಪಕ್ಷಿಗಳ ಮೇಲೆ ದಯೆ ತೋರಬೇಕು.